14, 2018ರಲ್ಲಿ ಯೂನಿಯನ್ ಫೈನಾನ್ಸ್ ಮಿನಿಸ್ಟ್ರಿಗೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೆ. ಅಲ್ಲಿಂದ ಪ್ರಾರಂಭ ಆಗಿದ್ದು ಈ ಪ್ರಮೋದ್ ಮಧ್ವರಾಜ್ ಇಶ್ಯೂ. 1 ಕೋಟಿ 10 ಲಕ್ಷ ರೂಪಾಯಿ ಆಸ್ತಿಯನ್ನು ಮಾರ್ಗೇಜ್ ಮಾಡಿ 193 ಕೋಟಿ ಲೋನನ್ನು ಸ್ಯಾಂಕ್ಷನ್ ಮಾಡಿಸ್ಕೊಂಡಂಥ ಒಂದು ಪ್ರಕರಣವನ್ನು ದಾಖಲೆ ಮಾಡಿದ್ವಿ. ಅದಾದ ಮೇಲೆ ಮಾಧ್ಯಮದಲ್ಲಿ ಬಂದಿದ್ದ ತಕ್ಷಣ ನನ್ನ ವಿರುದ್ಧ 10 ಕೋಟಿ ಮಾನನಷ್ಟ ಮೊಕದ್ದಮೆ ಹಾಕ್ತೀನಿ ಅಂತ ನೋಟಿಸ್ ಕಳಿಸಿ ನಿಮ್ಮ ಮಾಧ್ಯಮದವ್ರ ಮುಂದೆನೂ ಹೇಳಿದ್ದಾರೆ. ಅದನ್ನು ಇಮ್ಮಿಡಿಯೇಟಾಗಿ ನೋಟಿಸ್ ಸಿಕ್ಕಿ ಒಂದು ವಾರ ಅಂತ ಹೇಳಿದರು. ಎರಡೇ ದಿನದಲ್ಲಿ I was back in Udupi. ಇಲ್ಲಿದ್ದು ಆ ಸವಾಲನ್ನು ಸ್ವೀಕಾರ ಮಾಡಿಕೊಂಡಿದ್ದೆ. ದಯವಿಟ್ಟು ಹಾಕ್ರಿ ಅಂತ ಹೇಳಿದ್ದೆ. ಅದಕ್ಕೆ ಎಷ್ಟು ಸ್ಟ್ಯಾಂಪ್ ಡ್ಯೂಟಿ ಹಾಕಬೇಕು ಅನ್ನೋ ವರ್ಕಿಂಗ್ ಕೂಡ ಅವ್ರಿಗೆ ಹೇಳಿದ್ದೆ. ಇವತ್ತವರೆಗೂ ಹಾಕಿಲ್ಲ. ಅದಕ್ಕೆ ಬದಲಿಯಾಗಿ ಅವರು ಕ್ರಿಮಿನಲ್ ಕೇಸು ಮೆಜಿಸ್ಟ್ರೇಟ್ ಕೋರ್ಟಲ್ಲಿ, ಅದಕ್ಕೆ ನಯಾ ಪೈಸಾ ಇಲ್ಲ ಖರ್ಚು. ಈಗ ನಾನು I think ಒಂದು 11 ಸಾರಿನೋ ಏನೋ ಬಂದಿದ್ದೀನಿ ಇಲ್ಲಿಗೆ. ಅವ್ರು ಕ್ರಿಮಿನಲ್ ಕೇಸ್ ಹಾಕಿದ್ಮೇಲೆ 8ರಿಂದ 11 ಬಾರಿ ಅಂತ ಅನ್ನಿಸ್ತದೆ. ಪ್ರತಿ ಸಾರಿ ನಾನು ಬರ್ತೀನಿ, ಆ್ಯಸ್ ಎ ಕಂಪ್ಲೇನೆಂಟಲ್ಲಿ ಬರಲ್ಲ, ಅವ್ರು ವಕೀಲರು ಕಳಿಸ್ತಾರೆ, ಏನೋ ಒಂದು ಕಾರಣ ತೋರಿಸ್ತಾ ಇರ್ತಾರೆ. ಸೊ ಪ್ರತಿ ಬಾರಿ ನಾನು ಕೋರ್ಟಲ್ಲಿ ಇದ್ರ ಬಗ್ಗೆ ಗಂಭೀರವಾಗಿ ತಗೋಬೇಕು ಅಂತ ನಾನು ವಾದಾಡ್ತಾ ಇದ್ದೆ. ಕಳೆದ ಬಾರಿ ಜಡ್ಜ್ ಅವರು ಚಾರ್ಜ್ ಆಗಿದ ತಕ್ಷಣ "We will see that he attends here" ಅಂತ, ಕಂಪಲ್ಸರಿ ಅಟೆಂಡ್ ಮಾಡಲೇಬೇಕು ಅಂತ ಒಂದು ಸನ್ನಿವೇಶಕ್ಕೆ ಚಾರ್ಜ್ ಮಾಡ್ತೀವಿ ಅಂತ ಹೇಳಿದ್ರು. ಚಾರ್ಜ್ ಮಾಡಿ ಅಂತ ಹೇಳಿದ್ವಿ. ಮಧ್ಯಾಹ್ನ ಚಾರ್ಜು ಆಯಿತು. ಸೊ ಇವತ್ತು ಕಂಪಲ್ಸರಿ ಅಟೆಂಡ್ ಆಗಲೇಬೇಕಾಗಿತ್ತು. ಇವತ್ತು ಬರಲಿಲ್ಲ. ಅಲ್ಲಿ ಕೋರ್ಟಲ್ಲಿ ಮಾತಾಡಿದಾಗ ನಾನು ಹೇಳಿದೆ, ಈ ಕೋರ್ಟನ್ನ ದುರ್ಬಳಕೆ ಮಾಡ್ತಾ ಇದ್ದಾರೆ, ಬ್ಯಾಂಕ್ಗಳನ್ನ ಕಬಳಿಸಿ 193 ಕೋಟಿ ಹೊಡ್ಕೊಂಡೋದ್ರಲ್ಲ, ಆ ವ್ಯಕ್ತಿಯ ಬಗ್ಗೆ ನಾನು ಕಂಪ್ಲೇಂಟ್ ಕೊಟ್ರೆ ಆ ಕಂಪ್ಲೇಂಟ್ ಕೊಟ್ಟಂತ ವ್ಯಕ್ತಿ ಮೇಲೆ ಕಂಪ್ಲೇಂಟ್ ಕೊಟ್ಟು ನನಗಿಲ್ಲಿ ನಿಲ್ಲಿಸ್ಬಿಟ್ಟು ಕಂಪ್ಲೇಂಟ್ ಕೊಟ್ಟಂತ ವ್ಯಕ್ತಿ ಕೋರ್ಟ್ಗೆ ಬರಲ್ಲ. ಇದೇನು? It is an abuse of the process of law ಅಂತ ಜೋರಾಗಿ ನಾವು ಫೈಟ್ ಮಾಡಿದ್ವಿ. ಅವರ ವಕೀಲರು ಬಳಕೆ ಮಾಡ್ತಾ ಇದ್ದಾರೆ, ಬ್ಯಾಂಕ್ಗಳನ್ನ ಕಬಳಿಸಿ 193 ಕೋಟಿ ಹೊಡ್ಕೊಂಡೋದ್ರಲ್ಲ, ಆ ವ್ಯಕ್ತಿಯ ಬಗ್ಗೆ ನಾನು ಕಂಪ್ಲೇಂಟ್ ಕೊಟ್ರೆ ಆ ಕಂಪ್ಲೇಂಟ್ ಕೊಟ್ಟಂತ ವ್ಯಕ್ತಿ ಮೇಲೆ ಕಂಪ್ಲೇಂಟ್ ಕೊಟ್ಟು ನನಗಿಲ್ಲಿ ನಿಲ್ಲಿಸ್ಬಿಟ್ಟು ಕಂಪ್ಲೇಂಟ್ ಕೊಟ್ಟಂತ ವ್ಯಕ್ತಿ ಕೋರ್ಟ್ಗೆ ಬರಲ್ಲ. ಇದೇನು? It is an abuse of the process of law ಅಂತ ಜೋರಾಗಿ ನಾವು ಫೈಟ್ ಮಾಡಿದ್ವಿ.
ಅವರ ವಕೀಲರು ಗಂಭೀರವಾಗಿ ಸಮರ್ಥನೆ ಮಾಡೋ ಪ್ರಯತ್ನ ಮಾಡೋದು ಆಗಿದೆ. ನೆಕ್ಸ್ಟ್ ಡೇಟ್ ಆಫ್ ಹಿಯರಿಂಗಲ್ಲಿ ಲಾಸ್ಟ್ ಚಾನ್ಸ್ ಅಂತ ಕೊಟ್ಟಿದ್ದಾರೆ ಅವರಿಗೆ. ನಾನು ಇವತ್ತು ಕೇಳ್ತಾ ಇದ್ದೀನಿ, ಮಿಸ್ಟರ್ ಪ್ರಮೋದ್ ಮಧ್ವರಾಜ್, ನಾನು ಹೇಳಿದ ಸುಳ್ಳೇ ಆಗಿದ್ರೆ ಯಾಕ್ರಿ ಭಯ ಬೀಳ್ತೀರಾ? 10 ಕೋಟಿ ಯಾಕ್ರಿ? ಕಾಸಿಲ್ವಾ? 1 ಎಕರೆ ಕೊಡಿ ಜಮೀನ್ ಪತ್ರ, 4 ಚೆಕ್ ಕೊಡಿ, ನಾನು ಕೊಡ್ತೀನಿ ನಿಮಗೆ ಕೋರ್ಟ್ ಫೀಸು. ದಮ್ಮಿದೆಯಾ ಕಟ್ಟೋದಿಕ್ಕೆ? ದಮ್ಮಿದೆಯಾ ಫೈಲ್ ಮಾಡೋಕ್ಕೆ? ದಮ್ಮಿಲ್ದಿದ್ಮೇಲೆ ನೀವು 193 ಕೋಟಿ ಹಗರಣ ಆಗಿರೋದು ಸತ್ಯ ಅಂತ ನೀವು ಒಪ್ಕೊಂಡಂಗೆ ಇದನ್ನ ಬಹಿರಂಗವಾಗಿ ನಾನು ಈ ಚುನಾವಣೆ ವೇಳೆಯಲ್ಲಿ ಎಲ್ಲ ಕಡೆ ಹೋಗಿ ಹೇಳ್ತೀನಿ. ನಾನು ಯಾರಿಗಾದ್ರೂ ಓಟ್ ಹಾಕಿ, ಪ್ರಮೋದ್ ಮಾಧವರಾಜ್ ಮಾತ್ರ ಓಟ್ ಹಾಕ್ಲೇಬೇಡಿ ಅಂತ ನಾನು ಎಲ್ಲ ಮೂಲ ಮೂಲೆಗೆ ಹೋಗಿ ಹೇಳ್ತೀನಿ. ನಾನು ನಿಮಗೆ ಓಟ್ ಬೇಕಾದ್ರೆ ನಿಮ್ಮ ವೇದಿಕೆ ಮೇಲೆ ಬರ್ತೀನಿ ನಾನು. I am ready to challenge, or you come to a stage. ನಾನು ಹಾಕ್ತೀನಿ ಸ್ಟೇಜ್, ಅಲ್ಲಿ ಬಂದು ಹೇಳ್ರಿ ನೋಡೋಣ, ಯಾವ ಡಾಕ್ಯುಮೆಂಟ್ಸ್ ಕೊಟ್ರಿ, ಯಾವ ಆಧಾರದ ಮೇಲೆ ನಿಮ್ಗೆ 193 ಸಿಕ್ತು ಅಂತ ಜನಕ್ಕೆ ತೋರಿಸಿ. ನೇರ ಸವಾಲ್ ನಿಮಗೆ. You will lose your deposit I say. ನಿಮ್ಮಂಥ ಫ್ರಾಡ್ಗಳಿಗೆ 50,000, 35,000, 25,000 ಸಾಲ ತಗೊಂಡ್ರ ರೈತನಿಗೆ ನೇಣು ಹಾಕೊಳ್ಳೋ ಪರಿಸ್ಥಿತಿ. 1 ಕೋಟಿ 10 ಲಕ್ಷಕ್ಕೆ 193 ಕೋಟಿ. ಎಂಥ ದೇಶದಲ್ಲಿ ಇದ್ದೀವಿ ನಾವು? You will not be allowed to go to the parliament. ನೀವು ಹೋಗ್ಬಾರ್ದು, ನಿಮ್ಮಂಥವ್ರು ಹೋಗ್ಬಾರ್ದು. ಈ ದೇಶ ನುಂಗಕ್ ಬಿಡ್ತೀರಿ ನೀವು. ನಿಮ್ಮ ವಿರುದ್ಧ ನಾನು I am going to campaign.
ಈಗ ಅಬ್ರಹಾಂ ಅವರೇ, ಈಗ.